ಹೇ ಗೈಸ್, ಎಲ್ಲರಿಗೂ ನನ್ನ ಚಾನೆಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ಬೋದು. ಆ, ಯಾರಿಗೆಲ್ಲ ಸ್ಕಿನ್ ಟ್ರೀಟ್ಮೆಂಟ್ ತಗೊಳ್ಳೋದಕ್ಕೆ ಇಂಟ್ರೆಸ್ಟ್ ಇದೆ, ಸೊ ಖಂಡಿತವಾಗ್ಲೂ ಕೂಡ ನಮ್ಮ ಒಂದು ಕ್ಲಿನಿಕ್ಗೆ ನೀವು ವಿಸಿಟ್ ಮಾಡ್ಬೋದು. ಸೊ ಆರ್ ಆರ್ ನಗರದಲ್ಲಿ ರೀಸೆಂಟ್ಲಿ ನಾವು ಯುನಿಸೆಕ್ಸ್ ಸಲಾನ್ ಮತ್ತೆ ಸ್ಕಿನ್ ಅಂಡ್ ಹೇರ್ ಕ್ಲಿನಿಕ್ನ ಓಪನ್ ಮಾಡಿದೀವಿ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ನಿಮಗೆ acne, acne marks, pigmentation and darkness ಇದೆ, ನಿಮ್ಮ ಸ್ಕಿನ್ ವೈಟ್ನಿಂಗ್ ಆಗಬೇಕು, ಲೈಟ್ನಿಂಗ್ ಮಾಡ್ಕೋಬೇಕು ಆ್ಯಂಡ್ ಯಾವುದೇ ರೀತಿ ನಿಮ್ಮ ಸ್ಕಿನ್ ಪ್ರಾಬ್ಲಮ್, ಸ್ಕಿನ್ ಅಲರ್ಜೀಸ್ ಮತ್ತೆ ತುಂಬಾ ವರ್ಷಾನ್ಗಟ್ಲೆಯಿಂದ ನಿಮಗೆ ಬಂಗು ಇದೆ ಫೇಸ್ ಮೇಲೆ ಆ್ಯಂಡ್ ಹೇರ್ ಫಾಲ್ ಆಗ್ತಾ ಇದೆ, ಯಾವುದೇ ರೀತಿ ಸ್ಕಿನ್ ಟ್ರೀಟ್ಮೆಂಟ್ಗಾಗಿರ್ಲಿ ಅಥವಾ ಹೇರ್ ಟ್ರೀಟ್ಮೆಂಟ್ಗಾಗಿರ್ಲಿ ಖಂಡಿತವಾಗ್ಲೂ ನಮ್ಮ ಸ್ಕಿನ್ ಕ್ಲಿನಿಕ್ಗೆ ನೀವು ವಿಸಿಟ್ ಮಾಡ್ಬೋದು. ಸೊ ಸ್ಕಿನ್ ಕನ್ಸಲ್ಟೇಷನ್ ಬಂದು ಫ್ರೀ ಆಗಿರುತ್ತೆ. ನೀವು ಬರೀ ಟ್ರೀಟ್ಮೆಂಟ್ ಮತ್ತೆ ಮೆಡಿಸಿನ್ಸ್ಗೆ ನೀವು ಪೇ ಮಾಡಬಹುದು. And skin skin clinic treatments ಮೇಲೆ ಫಿಫ್ಟಿ ಪರ್ಸೆಂಟ್ ಆಫರ್ನ ನಾವು ರನ್ ಮಾಡ್ತಾ ಇದೀವಿ. ನವೆಂಬರ್ ಎಂಡ್ ವರ್ಗೂ ಈ ಒಂದು ಸ್ಕಿನ್ ಟ್ರೀಟ್ಮೆಂಟ್ ಬಗ್ಗೆ ಆಫರ್ ನಡೀತಾ ಇದೆ. ಫಿಫ್ಟಿ ಪರ್ಸೆಂಟ್ ಆಫರ್ನ ಇಟ್ಟಿದೀವಿ ನಾವು. ಸೊ ನಿಮಗೆ ಇಂಟ್ರೆಸ್ಟ್ ಇದ್ದಲ್ಲಿ ಆ, ನಮ್ಮ ಸ್ಕಿನ್ ಕ್ಲಿನಿಕ್ಗೆ ವಿಸಿಟ್ ಮಾಡಬೇಕು ಅಂತ ಇದ್ರೆ ಖಂಡಿತವಾಗ್ಲೂ ಕೂಡ ವಿಸಿಟ್ ಮಾಡ್ಬೋದು. ಸೊ ತುಂಬಾ ಜನ ಕೇಳ್ತಾ ಇರ್ತೀರಾ, ಆ, ನಿಮ್ದು ಕ್ಲಿನಿಕ್ ಇದೆ, ಎಲ್ಲಿದೆ ಅಂತ ತುಂಬಾ ಜನ ಕೇಳ್ತಾ ಇದ್ರಿ. ಸೊ ಹಾಗಾಗಿ ಫೈನಲ್ ಆಗಿ ಆ, ನೀವು ಡೆಫಿನೆಟ್ ಆಗಿ ಸರ್ವಿಸ್ನ ತಗೋಬಹುದು. ಯಾವುದೇ ರೀತಿ ಟ್ರೀಟ್ಮೆಂಟ್ ಆಗಲಿ ನಮ್ಮಲ್ಲಿ ಅವೈಲಬಲ್ ಇದೆ. ಲೇಸರ್ ಹೇರ್ ರಿಡಕ್ಷನ್ ಆಗಿರ್ಬೋದು, ಲೇಸರ್ ಟ್ರೀಟ್ಮೆಂಟ್ ಆಗಿರ್ಬೋದು, ಎಲ್ಲಾ ರೀತಿಯ ಸ್ಕಿನ್ ಅಂಡ್ ಹೇರ್ ಟ್ರೀಟ್ಮೆಂಟ್ಸ್ ನಮ್ಮಲ್ಲಿ ಲಭ್ಯ ಇದೆ. ನೀವು ಡೆಫಿನೆಟ್ ಆಗಿ ಇಂಟ್ರೆಸ್ಟ್ ಇದ್ರೆ ಫಿಫ್ಟಿ ಪರ್ಸೆಂಟ್ ಆಫರ್ ಇದೆ. ಆಫರ್ ಎಂಡ್ ಆಗೋದ್ರ ಒಳಗಡೆ ನೀವು ನನ್ನ ಕ್ಲಿನಿಕ್ಗೆ ವಿಸಿಟ್ ಮಾಡಿ. ಅಂಡ್ ಡೆಫಿನೆಟ್ಲಿ ಕಾಂಪ್ಲಿಮೆಂಟ್ರಿ ಕೂಡ ಇರುತ್ತೆ ಕೆಲವೊಂದು ಸಲಾನ್ ಬೇಸ್ಡ್ ಅಲ್ಲಿ. ಸೊ ಪ್ರತಿಯೊಂದ್ರಲ್ಲೂ ನೀವು ಯೂಟ್ಯೂಬ್ ಕಡೆಯಿಂದ ಬರ್ತಾ ಇದ್ದೀರಾ ಅಂದ್ರೆ fifty percent offer November end ವರ್ಗೂ ನಡೀತಾ ಇರುತ್ತೆ. ಸೊ ಯೂಸ್ ಮಾಡ್ಕೋಬಹುದು ಇಂಟ್ರೆಸ್ಟ್ ಇದ್ರೆ ಅಂತ ಹೇಳುತ್ತಾ, ಇದು ನನ್ನ ಕ್ಲಿನಿಕ್ ಅಂಡ್ ನಾನೇ ನಿಮಗೆ ಸ್ಕಿನ್ ಟ್ರೀಟ್ಮೆಂಟ್ ಕೊಡೋದ್ರಿಂದ ಡೆಫಿನೆಟ್ಲಿ ನಿಮಗೆ ಹೆಲ್ಪ್ ಆಗತ್ತೆ ಅಂತ ಹೇಳಿ ಈ ಒಂದು ವಿಡಿಯೋ ಮುಖಾಂತರ ನಿಮಗೆ ಹೇಳ್ತಾ ಇದ್ದೀನಿ. ಸೊ ಎಸ್ ಗೈಸ್, ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇವತ್ತು ಒಂದು ದಿನ ತ್ರಿಬಲ್ ಟೂ ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ನ ಇಟ್ಟಿದೀವಿ. ಈ ಒಂದು ತ್ರಿಬಲ್ ಟೂ ರುಪೀಸ್ನ ನೀವು ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ ಈ ಒಂದು ಟುಬಲ್ ತ್ರಿಬಲ್ ಟೂ ರುಪೀಸ್ನ ನೀವು ಪೇ ಮಾಡಿ ಸ್ಕ್ರೀನ್ ಶಾಟ್ ಕಳಿಸಿ ಅಂಡ್ ಡೆಫಿನೆಟ್ಲಿ ನಿಮಗೆ ರೀಡಿಂಗ್ ಸಿಗತ್ತೆ ಅಂತ ಹೇಳ್ತಾ, ಈ ಒಂದು ವಿಡಿಯೋ ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದ್ರೆ ರಿಕನ್ಸಿಲೇಷನ್ ಬಗ್ಗೆ ಇರುತ್ತೆ. ಯಾರೆಲ್ಲ ನಿಮ್ಮ ಪಾರ್ಟ್ನರ್ ನಿಮ್ಮನ್ನ ಬಿಟ್ಟು ಹೋಗಿದ್ದಾರೆ ಅಂತ ಅಂದ್ರೆ this video is for you ಅಂತ ಹೇಳ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ.
Okay guys, ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ನಿಮ್ಮ ಜೊತೆಗೆ ಮುಂದೆ ಬರುವಂತಹ ದಿನಗಳಲ್ಲಿ ರಿಕನ್ಸಿಲೇಷನ್ ಆಗ್ತಾರಾ ಅಂತ. The most requested video ಅಂತ ನಾನು ಹೇಳಿದ್ರೆ ಖಂಡಿತ ತಪ್ಪಾಗಲ್ಲ, ಯಾಕಂತಂದ್ರೆ ತುಂಬಾ ಜನ ಕೇಳ್ತಿರೋ ರಿಕನ್ಸಿಲೇಷನ್ ವಿಡಿಯೋ. ಸೊ ಹಾಗಾಗಿ ಫೈನಲ್ ಆಗಿ ಈ ಒಂದು ವಿಡಿಯೋನ ತಗೊಂಡ್ ಬಂದಿದ್ದೀನಿ. So let's begin. So bottom of the card judgement ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, bottom of the card judgement ಇದೆ and Temperance, okay, and Nine of Pentacles, Page of Pentacles, ಅದ್ರ ಜೊತೆಗೆ I have Seven of Swords. Okay okay guys, so ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ ಅಂತ ಅಂದ್ರೆ, ಸೊ ಯಾರೆಲ್ಲ ನಿಮ್ಮ ಪಾರ್ಟ್ನರ್ಗೋಸ್ಕರ ವೇಟ್ ಮಾಡ್ತಾ ಇದ್ದೀರಾ, ರಿಕನ್ಸಿಲೇಷನ್ ಆಗತ್ತಾ, ರಿಯೂನಿಯನ್ ಆಗತ್ತಾ ಅಂತ, ಡೆಫಿನೆಟ್ಲಿ ಎಸ್ ಅಂತ ನಾನು ಹೇಳ್ತೀನಿ. Because this is an confirmation message. Universe ಕಡೆಯಿಂದ ಆಗಿರ್ಬೋದು, ಡಿವೈನ್ ಕಡೆಯಿಂದ ಆಗಿರ್ಬೋದು, ಅಥವಾ ನೀವು ಯಾವ ದೇವ್ರನ್ನ ನೀವು ನೆನ್ಪ್ ಮಾಡ್ಕೊಂಡು ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ ನಿಮ್ಮ ಪಾರ್ಟ್ನರ್ಗೋಸ್ಕರ, ಡೆಫಿನೆಟ್ಲಿ ಆ ಒಂದು ದೇವರಿಂದ ಸಂದೇಶ ಏನ್ ಬರ್ತಾ ಇದೆ ಅಂದ್ರೆ ನೈನ್ ಆಫ್ ಪೆಂಟಿಕಲ್ಸ್ ಇದೆ. ನೀವು ತುಂಬಾ ವರ್ಷಾನ್ಗಟ್ಲೆಯಿಂದ ಈ ಒಂದು ವ್ಯಕ್ತಿಗೋಸ್ಕರ ವೇಟ್ ಮಾಡ್ತಾ ಇದ್ದೀರಾ. ಇವ್ರು ನನ್ನ ಜೀವನದಲ್ಲಿ ಬರಬೇಕು, ಇವ್ರ ಜೊತೆಗೆ ನನ್ನ ಮದ್ವೆ ಆಗ್ಬೇಕು, ಇವ್ರ ಜೊತೆಗೆ ನನ್ನ ರಿಲೇಶನ್ಶಿಪ್ ಏನ್ ಡಿಸ್ಕಂಟಿನ್ಯೂ ಆಗಿದೆ ಅದು ಕಂಟಿನ್ಯೂ ಆಗ್ಬೇಕು ಅಂತ ನೀವೇನೆಲ್ಲ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ, ಡೆಫಿನೆಟ್ಲಿ ಆ ಒಂದು ಮ್ಯಾನಿಫೆಸ್ಟೇಷನ್ಗೆ ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮೆಲ್ಲ ಒಂದು ವಿಶಸ್ ಅಂಡ್ ಡಿಸೈರ್ಸ್ಗೆ ಆನ್ಸರ್ ಸಿಗ್ತಾ ಇದೆ ಅಂತ ಬರ್ತಾ ಇದೆ. So definitely Nine of Pentacles ಇದೆ, ರಿಯೂನಿಯನ್ ರಿಕನ್ಸಿಲೇಷನ್ ಆಗುತ್ತೆ ಅಂಡ್ ಜಡ್ಜ್ಮೆಂಟ್ ಇದೆ. ಡೆಫಿನೆಟ್ಲಿ ನೀವ್ ಯಾರ ಬಗ್ಗೆ ಯೋಚನೆ ಮಾಡ್ತಾ ಇದ್ರ ಆ ಒಂದು ವ್ಯಕ್ತಿನೂ ಕೂಡ ಪ್ರೇಯರ್ ನ ಮಾಡ್ತಿದ್ದಾರೆ, ದೇವರ ಹತ್ರ ಅವರು ಕೂಡ ಬೇಡ್ಕೋತಾ ಇದ್ದಾರೆ, ನಮ್ಮಿಬ್ರನ್ನ ಹೇಗಾದ್ರೂ ಮಾಡಿ ಒಂದು ಮಾಡು ಅಂತ. ಸೊ ಈ ಕಡೆ ನೀವು ಪ್ರೇಯರ್ನ ಮಾಡ್ತಾ ಇದ್ರೆ, ಈ ಕಡೆ ನಿಮ್ಮ ಪಾರ್ಟ್ನರು ಪ್ರೇಯರ್ಸ್ ನ ಮಾಡ್ತಿದ್ದಾರೆ, ಪ್ರಾರ್ಥನೆಗಳನ್ನ ಮಾಡ್ತಿದ್ದಾರೆ. ಸೊ ಡೆಫಿನೆಟ್ ಆಗಿ ತುಂಬಾ ವರ್ಷಾನ್ಗಟ್ಲೆಯಿಂದ ವೇಟ್ ಮಾಡ್ತಿರುವಂತಹ ನಿಮ್ಮ reunion definitely coming days, coming months ಅಲ್ಲೇ ರಿಯೂನಿಯನ್ ಆಗ್ತಾ ಇದೆ, ರಿಕನ್ಸೈಲ್ ಆಗ್ತಾ ಇದೆ ಅಂತ ಹೇಳ್ಬೋದು. ಸೊ ಡೆಫಿನೆಟ್ ಆಗಿ ನಿಮ್ಗೊಂದು like you know I am strongly getting that energy. ತುಂಬಾ ಸತಿ ನಿಮ್ಮ ಪಾರ್ಟ್ನರ್ ನಿಮ್ಮನ್ನ ಟ್ರೈ ಮಾಡ್ತಿದ್ದಾರೆ ಕಮ್ಯುನಿಕೇಶನ್ ಮಾಡೋದಕ್ಕೆ, ಬಟ್ ಅವರು ಫೇಲ್ಯೂರ್ ಆಗಿರಬಹುದು, ಅಥವಾ ನಿಮ್ಮ ಫ್ರೆಂಡ್ಸ್ ಮುಖಾಂತರ ಅಥವಾ ಅವರ ಫ್ರೆಂಡ್ಸ್ ಮುಖಾಂತರ ನಿಮ್ಮನ್ನ ಕಮ್ಯುನಿಕೇಶನ್ ಮಾಡಬೇಕು, ನಿಮ್ ಜೊತೆಗೆ ಮಾತಾಡ್ಬೇಕು, ನಿಮ್ಮನ್ನ ಮೀಟ್ ಮಾಡ್ಬೇಕು ಅಂತ ತುಂಬಾ ತಿಂಗಳುಗಳಿಂದ ಈ ಒಂದು ವ್ಯಕ್ತಿ ಆಕ್ಚುಲಿ ಪ್ಲಾನ್ ಮಾಡ್ತಾ ಇದ್ದಾರೆ. ಬಟ್ ಅದೆಲ್ಲಾನು ಕೂಡ ಫೇಲ್ಯೂರ್ಸ್ ಆಗಿರ್ಬೋದು. Because of ನಂಗೆ ಸೆವೆನ್ ಆಫ್ ಸೋರ್ಡ್ಸ್ ಇದೆ. ಸೆವೆನ್ ಆಫ್ ಸೋರ್ಡ್ಸ್ ಇರೋದ್ರಿಂದ this person is in huge regret. So ತುಂಬಾ ಪಶ್ಚಾತ್ತಾಪದಲ್ಲಿ ಈ ಒಂದು ವ್ಯಕ್ತಿ ಇದ್ದಾರೆ, ರಿಗ್ರೆಟ್ ಫೀಲ್ ಮಾಡ್ತಿದ್ದಾರೆ. ಯಾಕೆಂತಂದ್ರೆ ಲೈಕ್ you know ಈ ಒಂದು ವ್ಯಕ್ತಿ ಏನ್ ಬಿಲೀವ್ ಮಾಡ್ತಾರೆ ಅಂತ ಅಂದ್ರೆ ಲೈಕ್ you know ಈ ಒಂದು ವ್ಯಕ್ತಿಗೆ ನಿಮ್ಮ ಜೊತೆಗಿದ್ದಾಗ ನಿಮ್ಗೆ ಅವರು ಪ್ರಾಪರ್ ಆಗಿ ಪ್ರೀತಿ ಕೊಟ್ಟಿಲ್ಲ, ನಿಮ್ಮನ್ನ ಅವರು ನೋಡ್ಕೊಂಡಿಲ್ಲ ಚೆನ್ನಾಗಿ. ಅಂದ್ರೆ ನೀವು ಪ್ರತಿ ಸತಿನೂ ಕೂಡ ಇಲ್ಲಿ ನೀವೇ ಅವ್ರ ಮೇಲೆ ಮೇಲ್ಬಿದ್ದು ಮಾತಾಡ್ಸಿದ್ದೀರಾ, ಮೇಲ್ಬಿದ್ದು ಅವರ ಪ್ರೀತಿನ ನೀವು ಬೇಡಿದ್ದೀರಾ. ಆ ಕಡೆಯಿಂದ ಆ ಒಂದು ವ್ಯಕ್ತಿಗೆ ನಿಮ್ ಕಡೆಯಿಂದ ಪ್ರೀತಿ ಸಿಗ್ತಾ ಇದ್ರು ಕೂಡ ಆ ಒಂದು ವ್ಯಕ್ತಿ ನಿಮ್ಗೆ ಪ್ರೀತಿ ಕೊಡ್ತಾ ಇರ್ಲಿಲ್ಲ. ಸೊ ಇದೆಲ್ಲನೂ ಕೂಡ ನೋಡಿದಾಗ, ಯೋಚನೆ ಮಾಡಿದಾಗ ತುಂಬಾನೇ ರಿಗ್ರೆಟ್ ಫೀಲ್ ಆಗತ್ತೆ. ನನ್ನ ವ್ಯಕ್ತಿ ಜೊತೆಗೆ ನಾನು ಇದ್ದಾಗ ಆ ಒಂದು ವ್ಯಕ್ತಿನ ನಾನು ಚೆನ್ನಾಗಿ ಸೊ ಅವ್ರ ಜೊತೆಗಿದ್ದಾಗ ನಾನು ಚೆನ್ನಾಗಿ ನೋಡ್ಕೊಂಡಿಲ್ಲ. ಸೊ ಇವತ್ತು ಈ ಒಂದು ವ್ಯಕ್ತಿನ ನಾನು ಕಳ್ಕೊಂಡ್ರೆ ನನ್ನ ಜೀವನ ಪೂರ್ತಿ ಕತ್ಲೆ ಆಗುತ್ತೆ ಅಂತ ಹೇಳಿ ಡೆಫಿನೆಟ್ ಆಗಿ ಆ ಒಂದು ವ್ಯಕ್ತಿ ಆ, ಪ್ರಾರ್ಥನೆ ಮಾಡ್ತಿದ್ದಾರೆ ದೇವ್ರ ಹತ್ರ. ಫಾರ್ the first time ಅವರು ಯಾರಿಗೋಸ್ಕರನೂ ಕೂಡ ಪ್ರೀತಿಗೋಸ್ಕರ ಆಗಿರ್ಲಿ ಅಥವಾ ಯಾರನ್ನು ಉಳಿಸ್ಕೊಳ್ಳೋದಕ್ಕೋಸ್ಕರ ಅವರು ದೇವ್ರ ಹತ್ರ ಹೋಗಿ ಪೂಜೆ ಮಾಡೋದಾಗಿರ್ಬೋದು, ಹರಕೆ ಹೊತ್ಕೊಳ್ಳೋದಾಗಿರ್ಬೋದು, ಮ್ಯಾನಿಫೆಸ್ಟೇಷನ್ ಮಾಡೋದಾಗಿರ್ಬೋದು, ಅದು ಯಾವುದು ಕೂಡ ಮಾಡಿಲ್ಲ. ಫಾರ್ the first time ನಿಮಗೋಸ್ಕರ, ನಿಮ್ಮ ಪ್ರೀತಿಗೋಸ್ಕರ, ನಿಮ್ಮ ಸಂಬಂಧ ಬೇಕು ಅಂತ ಹೇಳಿ ಈ ಒಂದು ವ್ಯಕ್ತಿ ಸಿಕ್ಕಿರುವಂತ ದೇವರುಗಳಿಗೆ ದೇವಸ್ಥಾನಗಳಲ್ಲಿ ಪೂಜೆ ಮಾಡಿಸೋದಾಗಿರ್ಬೋದು, ಇದೆಲ್ಲಾನು ಮಾಡ್ತಿದ್ದಾರೆ. ಯಾಕೆ ಅಂತಂದ್ರೆ ಈ ಒಂದು ವ್ಯಕ್ತಿಗೆ ನಿಮ್ಮನ್ನ ಕಳ್ಕೊಳಕ್ ಇಷ್ಟ ಇಲ್ಲ. ಅವ್ರಿಗೆ ನಿಮ್ಮ ಮೇಲೆ ಒಂದು ಹ್ಯೂಜ್ ರಿಯಲೈಸೇಷನ್ ಆಗಿದೆ, ನಾನು ಎಂತ ವ್ಯಕ್ತಿನ ಕಳ್ಕೊಂಡಿದ್ದೀನಿ ನನ್ನ ಜೀವನದಲ್ಲಿ ಅಂತ. ಸೊ ಅವ್ರು ಯಾವತ್ತಿಗೂ ಅನ್ಕೊಂಡೇ ಇರ್ಲಿಲ್ಲ, ಒಂದು ಸಮಯ ಬರುತ್ತೆ, ಒಂದು ಟೈಮ್ ಬರುತ್ತೆ, ನನ್ನ ವ್ಯಕ್ತಿನ ಬಿಟ್ಟು ಹೋದ್ಮೇಲೆ ನನ್ಗೆ ಅವರ ನೆನಪುಗಳು ಕಾಡುತ್ತೆ ಅಂತ ಯಾವುದೇ ರೀತಿ ಅವ್ರಿಗೆ ನಿರೀಕ್ಷೆಗಳೇ ಇರ್ಲಿಲ್ಲ. ಸೊ ಇವಾಗ ಒಂದೊಂದಾಗಿ ಅವರ ಜೀವನದಲ್ಲಿ ನಡೀತಾ ಇರುವಂತ ಸಿಚುಯೇಷನ್ ಸಿಚುಯೇಷನ್ಗಳನ್ನೆಲ್ಲ ನೆನ್ಸ್ಕೊಂತಾ ಇರುವಾಗ ತುಂಬಾನೇ ಅನ್ಸುತ್ತೆ. ಸೊ ಯಾರನ್ನೂ ಕೂಡ ಅಂಡರ್ ಎಸ್ಟಿಮೇಟ್ ಮಾಡಬಾರ್ದು, ಯಾವ ಪ್ರೀತಿನೂ ಕೂಡ ನಾವು ತೊರೆದು ಹೋಗ್ಬಾರ್ದು, ದುಡುಕಿ ನಿರ್ಧಾರ ತಗೋಬಾರ್ದು. ಸೊ ಯೋಚನೆ ಮಾಡಿ ಡಿಸಿಷನ್ಸ್ ನ ತಗೋಬೇಕು ಅಂತ ಹೇಳಿ ಒಂದ್ ವ್ಯಕ್ತಿಗೆ ತುಂಬಾನೇ ಅನಿಸ್ತಾ ಇದೆ. ಅಂದ್ರೆ ಇಲ್ಲಿ ನಿಮ್ಮನ್ನ ಬಿಟ್ಟೋಗಕ್ಕೆ ಕಾರಣನೇ ಥರ್ಡ್ ಪಾರ್ಟಿ ಸಿಚುಯೇಷನ್, ಇಂಟರ್ಫರೆನ್ಸ್ ಅಂತ ಹೇಳ್ಬೋದು. ಮೇ ಬಿ ಅವರ ಫ್ಯಾಮಿಲಿ ಇರ್ಬೋದು, ಅವರ ಸಿಬ್ಲಿಂಗ್ಸ್ ಇರ್ಬೋದು, ಲೈಕ್ ಏನೋ ಈ ತರ ಒಂದು ಲೈಕ್ ಏನೋ ಅವರ ಒಂದು ಫ್ಯಾಮಿಲಿನಲ್ಲಿ ಮೇ ಬಿ ಅವ್ರಿಗೆ ನಿಮ್ಮ ಪ್ರೀತಿನ ನೋಡಿದಾಗ ಜೆಲಸ್ ಆಗಿರ್ಬೋದು, ನನ್ಗೆ ಯಾಕೆ ಈ ತರ ಪಾರ್ಟ್ನರ್ ಸಿಕ್ಕಿಲ್ಲ ಅಂತ ಹೇಳಿ ಮೇ ಬಿ ನಿಮ್ಮಿಬ್ರ ಮಧ್ಯ ತುಂಬಾನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ನ ತಂದಾಕಿ ನಿಮ್ಮಿಬ್ರನ್ನ ದೂರ ಮಾಡಿದ್ದಾರೆ. ಸೊ ನಿಮ್ಮ ಪಾರ್ಟ್ನರ್ ಬೇರೆಯವರ ಮಾತಿಗೆ ಇನ್ಫ್ಲುಯೆನ್ಸ್ ಆಗಿ ಅವರು ನಿಮ್ಮನ್ನ ಬಿಟ್ಟಿದ್ದಾರೆ. ಸೊ ಇಲ್ಲಿ ತುಂಬಾನೇ ಮ್ಯಾನಿಪುಲೇಷನ್ ನಡೆದಿದೆ, ಇನ್ಫ್ಲುಯೆನ್ಸ್ ನಡೆದಿದೆ ನಿಮ್ಮ ವ್ಯಕ್ತಿ ನಿಮ್ಮನ್ನ ಬಿಟ್ಟು ಹೋಗೋಕೆ ಕಾರಣ. ಬಟ್ ಏನೇ ಆದ್ರೂ ಕೂಡ, ಯಾರೇ ಇನ್ಫ್ಲುಯೆನ್ಸ್ ಮಾಡಿದ್ರು ಕೂಡ ನಿಮ್ಮ ಪಾರ್ಟ್ನರ್ ಅದನ್ನ ಯಾಕೆ ಕೇಳಿದ್ರು ಅನ್ನೋದು ಇವತ್ತು ಅವರು ತುಂಬಾನೇ ಗಾಢವಾಗಿ ಯೋಚನೆ ಮಾಡಿದಾಗ ಅವ್ರಿಗೆ ಆನ್ಸರ್ಸೇ ಸಿಗ್ತಾ ಇಲ್ಲ. ಸೊ ಅದೆಲ್ಲಾನು ಒಂದು ಕೆಟ್ಟ ಗಳಿಗೆ, ಕೆಟ್ಟ ಸಮಯದಲ್ಲಿ ಅವರು ಕೆಟ್ಟ ನಿರ್ಧಾರಗಳನ್ನ ತಗೊಂಡು ಒಂದು ಬ್ಯಾಡ್ ಡಿಸಿಷನ್ಸ್ ನ ತಗೋತಾರೆ ಅಂತ ಅವ್ರಿಗೆ ಯಾವತ್ತಿಗೂ ಅನ್ಕೊಂಡೇ ಇರ್ಲಿಲ್ಲ. ಸೊ ಡೆಫಿನೆಟ್ ಆಗಿ ಅವರು ತುಂಬಾನೇ ಒದ್ದಾಡ್ತಿದ್ದಾರೆ, ನಿಮ್ ಜೊತೆಗೆ ಮಾತಾಡ್ಬೇಕು, ನಿಮ್ಮನ್ನ ನೋಡ್ಬೇಕು. ಮೇ ಬಿ ಒಂದ್ ವ್ಯಕ್ತಿ ನಿಮ್ಮನ್ನ ಸ್ಪೈ ಮಾಡ್ತಿದ್ದಾರೆ ಅಂತಾನು ಕೂಡ ಹೇಳ್ತಾ ಇದೆ ಕಾರ್ಡಲ್ಲಿ, because I have temperance. So temperance ಇರೋದ್ರಿಂದ ಎಲ್ಲೋ ಒಂದ್ ಕಡೆ this person feel ಲೈಕ್ ಏನೋ ಈ ಒಂದು ವ್ಯಕ್ತಿ ನಿಮ್ಮನ್ನ ದೂರದಿಂದನೇ ನೋಡ್ತಿದ್ದಾರೆ. ಸೊ ನಿಮ್ಮ ಒಂದು ಪ್ರತಿಯೊಂದು ಮೂಮೆಂಟ್ ಆಗಿರ್ಬೋದು ಅಥವಾ ನಿಮ್ ಜೀವನದಲ್ಲಿ ನೀವೇನ್ ಮಾಡ್ತಾ ಇದ್ದೀರಾ ಎಲ್ಲಾನು ಅವರು ಸೀಕ್ರೆಟ್ ಅಡ್ಮೈರರ್ ಆಗಿ ಸೀಕ್ರೆಟ್ ಆಗಿ ನಿಮ್ಮನ್ನ ದೂರದಿಂದನೇ ನೋಡ್ತಿದ್ದಾರೆ, ವಾಚ್ ಮಾಡ್ತಿದ್ದಾರೆ ಅಂತಾನೂ ಕೂಡ ಹೇಳ್ತಾ ಇದೆ ಕಾರ್ಡ್ ಅಲ್ಲಿ. ಸೊ ಡೆಫಿನೆಟ್ ಆಗಿ this person is coming back to you again ಅಂತ ನಾನು ಹೇಳ್ತೀನಿ. ಸೊ ಒಂದು ಕಾರ್ಮಿಕ್ ಪ್ಯಾಟರ್ನ್ ನಿಮ್ಮ ಜೀವನದಲ್ಲಿದೆ. ಸೊ ಹಾಗಾಗಿ ಒಂದು ಕರ್ಮದ ಒಂದು ಫೇಸ್ ಅಲ್ಲಿ ಇದ್ದಾಗ ಡೆಫಿನೆಟ್ಲಿ ನಿಮ್ಮ ಒಂದು ಸಪರೇಷನ್ ಆಗಿದೆ. ಬಟ್ ನಿಮ್ಮ ಪಾರ್ಟ್ನರ್ ಕಾರ್ಮಿಕ್ ಪಾರ್ಟ್ನರ್ಸ್ ಅಲ್ಲ. ಸೊ ತುಂಬಾ ಜನಗಳು ಇಲ್ಲಿ ನನ್ನ ಪಾರ್ಟ್ನರ್ ಕಾರ್ಮಿಕ್ ಅಂತ ಅನ್ಕೋತಾ ಇರ್ಬೋದು. So this person is not your karmic partner, but ನಿಮ್ಮ ಜೀವನದಲ್ಲಿ ಕರ್ಮ ಇತ್ತು, ಆ ಒಂದು ಕರ್ಮದ ಪ್ಯಾಟರ್ನ್ ನೀವಿಬ್ರು ಇರೋದ್ರಿಂದ ನಿಮ್ಮ ಜೀವನದಲ್ಲಿ ಈ ಒಂದು ಸಂಬಂಧದಲ್ಲಿ breakup ಅಂಡ್ ಸಪರೇಷನ್ ಆಗಿದೆ. ಬಟ್ ಇವಾಗ ಒಂದು ಕಾರ್ಮಿಕ್ ಸೈಕಲ್ ಎಲ್ಲ ನಿಮ್ಮ ಲೈಫ್ ಅಲ್ಲಿ ಆಚೆ ಹೋಗಿ ಡೆಫಿನೆಟ್ಲಿ ನಿಮ್ಮ ಕನೆಕ್ಷನ್ ಹೀಲ್ ಆಗ್ತಾ ಇದೆ ಅಂತ ಹೇಳ್ಬೋದು. ನಿಮ್ಮ ಕನೆಕ್ಷನ್ ಹೀಲಿಂಗ್ ಫೇಸ್ ಅಲ್ಲಿ ಇದೆ. ಸೊ ನಿಮ್ಮಿಬ್ರಿಗೂ ಕೂಡ ಒಂದು ಸ್ಟ್ರಾಂಗ್ ರಿಯಲೈಸೇಷನ್ ಆಗಿದೆ, ಪ್ರೀತಿ ಇಲ್ಲದೆ ಯಾರು ಕೂಡ ಬದುಕಕ್ಕಾಗಲ್ಲ ಅಂತ. ಅಂಡ್ ಪ್ರೀತಿನ ಕಳ್ಕೊಂಡ್ಮೇಲೆ ಇನ್ನೊಂದ್ಸತಿ ಅದನ್ನ ಪಡ್ಕೊಳಕ್ ಆಗಲ್ಲ ಅನ್ನೋದು ನಿಮ್ಮಿಬ್ರಿಗೂ ಒಂದು ಲೆಸನ್ ಬೇಕಾಗಿತ್ತು ನಿಮ್ಮ ಜೀವನದಲ್ಲಿ. ಅಥವಾ ಸಮಥಿಂಗ್ ಪ್ರೀತಿ ಬಗ್ಗೆ ಒಂದು ಡೆಫಿನೇಷನ್ಗೆ ಆನ್ಸರ್ಸ್ ನಿಮಗೆ ಬೇಕಾಗಿತ್ತು ಅನ್ಕೋತೀನಿ. ಸೊ ಹಾಗಾಗಿ ನಿಮ್ಮ ಜೀವನದಲ್ಲಿ ಸಪರೇಷನ್ ಆಗಿದೆ. But now this person is coming back to you and ಅವರು ನಿಮ್ಮನ್ನ ಚೇಸ್ ಮಾಡ್ತಿದ್ದಾರೆ ಫಾರ್ the first time ಅಂತ ಹೇಳ್ಬೋದು. ಇಷ್ಟು ದಿನಗಳ ಕಾಲ, ಇಷ್ಟು ವರ್ಷಗಳ ಕಾಲ ನೀವು ಅವ್ರನ್ನ ಚೇಸ್ ಮಾಡಿದ್ರ, ಬಟ್ ಇವಾಗ ಅವರು ನಿಮ್ಮನ್ನ ಚೇಸ್ ಮಾಡ್ತಾ ಇದ್ದಾರೆ ಅಂತ ನಾನು ಹೇಳ್ತೀನಿ. ಸೊ ಡೆಫಿನೆಟ್ ಆಗಿ this person is regretting their decision ಅಂತ ಹೇಳ್ತಾ ಇದೆ ಕಾರ್ಡಲ್ಲಿ. ತುಂಬಾನೇ ನಂಗೆ ರಿಗ್ರೆಟ್ನೆಸ್ ಅಂತಾನೆ ನಂಗೆ ಇಂಟೆನ್ಷನ್ಸ್ ಬರ್ತಾ ಇದೆ. ಸೊ ನನ್ನ ಕಾರ್ಡ್ ನೋಡಿದಾಗೆಲ್ಲಾನು ಕೂಡ I am hearing the word called regret. So ತುಂಬಾನೇ ಪಶ್ಚಾತ್ತಾಪ ಆಗ್ತಾ ಇದೆ ನಿಮ್ಮ ಪಾರ್ಟ್ನರ್ಗೆ. ಅಂಡ್ ಇವ್ರಿಗೋಸ್ಕರ ಇಷ್ಟು ವರ್ಷಗಳ ಕಾಲ ತುಂಬಾ ಪ್ರಪೋಸಲ್ಸ್ ಬಂದಿದ್ರು ಕೂಡ ನಿಮ್ಮ ಒಂದು ಪ್ರೀತಿ ಬೇಕು, ಇವರ ಇವರೇ ಬೇಕು ಅಂತ ನಿಮ್ಮ ಒಂದು ನಿರ್ಮಲವಾದಂತ ಪ್ರೀತಿಗೆ ಉತ್ತರ ಸಿಗುವಂತ ಸಮಯ ಬರ್ತಾ ಇದೆ. ಸೊ ತುಂಬಾ ಸತಿ ನೀವು ಈ ಒಂದು ವ್ಯಕ್ತಿನ ಬಿಟ್ಟು ಹೋಗ್ಬೇಕು ಅಂತ ಯೋಚನೆ ಮಾಡ್ದಾಗೆಲ್ಲನೂ ಕೂಡ ಅವರ ಒಂದು ಯೋಚನೆಗಳಲ್ಲೇ ನೀವು ಮುಳುಗ್ತಾ ಇದ್ರಿ. So this is what I am seeing here. But page of pentacles ಇರೋದ್ರಿಂದ ನೀವು ತುಂಬಾ ಸತಿ ಈ ಒಂದು ಕನೆಕ್ಷನ್ ದೂರ ಹೋಗ್ಬೇಕು, ನಂಗೆ ಈ ಒಂದು ವ್ಯಕ್ತಿ ಬೇಕಾಗೇ ಇಲ್ಲ ಅಂತಾನೆ ನೀವು ದೂರ ಹೋದಾಗೆಲ್ಲ ಆ ಒಂದು ವಿಧಿ ಅಥವಾ ಒಂದು ಯೂನಿವರ್ಸ್ ನಿಮಗೊಂದು ಮೆಸೇಜ್ ಕೊಡ್ತಾನೆ ಇದ್ದಾರೆ, no you show you can't move on ಅಂತ. ಮೇ ಬಿ ನಿಮ್ಮ ಡ್ರೀಮ್ಸ್ ಅಲ್ಲಿ ಆಗಿರ್ಬೋದು, ಅಥವಾ ನೀವು ಬಿಟ್ಟು ಹೋಗ್ಬೇಕು ಅಂತ ಯೋಚನೆ ಮಾಡಿದಾಗೆಲ್ಲಾನು ಬೇರೆಯವರು ಅವರ ಕಾನ್ವರ್ಸೇಷನ್ ಜೊತೆಗೆ ಮಾತಾಡೋದಾಗಿರ್ಬೋದು. ಇದೆಲ್ಲ ನಿಮ್ಮ ಜೀವನದಲ್ಲಿ ಸಿಂಕ್ರೋನಿಟಿ ನಡೆದಿರಬಹುದು. ಅಂಡ್ ತುಂಬಾನೇ ನಿಮ್ಮ ವ್ಯಕ್ತಿ ಆಕ್ಚುಲಿ ಸೆವೆನ್ ಆಫ್ ಸೋರ್ಡ್ಸ್ ಏನ್ ಹೇಳ್ತಿದೆ ಅಂದ್ರೆ ನಿಮ್ಮ ವ್ಯಕ್ತಿ ನಿಮಗೆ ಡೆಫಿನೆಟ್ ಆಗಿ ಚೀಟಿಂಗ್ ಮಾಡಿದ್ದಾರೆ ಪಾಸ್ಟ್ ಅಲ್ಲಿ. ಸೊ ಈ ಒಂದು ವ್ಯಕ್ತಿ ಒಂದು ಪ್ರಾಪರ್ ಜಸ್ಟಿಸ್ ನಿಮ್ಮ ಕನೆಕ್ಷನ್ ನಿಮ್ಮ ಜೊತೆಗಿದ್ದಾಗ ಅವ್ರು ಕೊಟ್ಟಿರ್ಲಿಲ್ಲ. ಸೊ ಇವಾಗ ಅವ್ರಿಗೆ ನಿಮ್ಮ ಕಡೆಯಿಂದ ಫರ್ಗಿವ್ನೆಸ್, ಅದ್ರ ಜೊತೆಗೆ ಒಂದು ವ್ಯಕ್ತಿ ಒಂದು ಹ್ಯೂಜ್ ಅಪಾಲಜಿ ಜೊತೆಗೆ definitely this person is coming to you. So ನನ್ನ ಕ್ಷಮಿಸಿ, ನನ್ಗೊಂದು ಚಾನ್ಸ್ ಕೊಡಿ ಅಂತ maybe this person is coming to you ಅಂತಾನೆ ಹೇಳ್ಬೋದು. ಸೊ ಬರ್ತಾ ಇದ್ದಾರೆ, ನನ್ಗೊಂದು ಕ್ಷಮೆ ಕೊಡ್ತೀರಾ ಅಂತ ಕೇಳಕ್ಕೆ ಮತ್ತೆ ಒಂದು ಚಾನ್ಸ್ ಕೊಡ್ತೀರಾ, ಈ ಒಂದು ಕನೆಕ್ಷನ್ ಅಲ್ಲಿ ನನ್ನ ತಪ್ಪನ್ನ ತಿದ್ಕೊಂಡಿದ್ದೀನಿ, ಅದೇ ತಪ್ಪನ್ನ ನಾನು ರಿಪೀಟ್ ಮಾಡೋದಿಲ್ಲ, please give me a chance ಅಂತ ಅವರು ಮೇ ಬಿ ಕೇಳ್ಬೋದು. So this is what I am hearing ಅಂತ ನಾನು ಬರ್ತಾ ಇದೆ. ಅಂಡ್ ಜಡ್ಜ್ಮೆಂಟ್ ಇರೋದ್ರಿಂದ ಇಲ್ಲಿ ಇಬ್ಬರು ಸೈಡು ಮ್ಯಾನಿಫೆಸ್ಟೇಷನ್ ಅಂತೂ ಜೋರಾಗಿ ನಡೀತಾ ಇದೆ. ಈ ಕಡೆ ನೀವು ಮ್ಯಾನಿಫೆಸ್ಟೇಷನ್ ಮಾಡ್ತಾ ಇದ್ರೆ, ಈ ಕಡೆ ನಿಮ್ಮ ಪಾರ್ಟ್ನರ್ ಮ್ಯಾನಿಫೆಸ್ಟೇಷನ್ ಮಾಡ್ತಿದ್ದಾರೆ. ಇಬ್ಬರ ಒಂದು ಥಾಟ್ ಒಂದೇ ರೀತಿ ಆಗಿರೋದ್ರಿಂದ ಯೂನಿವರ್ಸ್ ಅದನ್ನ ಲೈಕ್ ಏನೋ ತಥಾಸ್ತು ಅಂತ ಹೇಳಿರ್ಬಹುದು. This is what I'm getting energy. But reconciliation, this person is your definite ಆಗಿ ಇವರು ನಿಮ್ಮ ಡೆಸ್ಟಿನಿಯಲ್ಲಿ ಇದ್ದಾರೆ. ಸೊ ನಿಮ್ಮ ಒಂದು ಡೆಸ್ಟಿನಿಯಲ್ಲಿ ಇಲ್ಲದೆ ಏನು ಇಲ್ಲ. This person and this connection is already written in the stars. So already ಇದೆಲ್ಲ ನಿಮ್ಮ ಡೆಸ್ಟಿನಿಯಲ್ಲಿ ಬರ್ದಿದೆ. ಡೆಸ್ಟಿನಿ ಪ್ರಕಾರನೇ ನಿಮ್ಮ ಜೀವನದಲ್ಲಿ ಎಲ್ಲವೂ ಕೂಡ ನಡೀತಾ ಇದೆ. ಯಾವುದು ಕೂಡ ಇಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಅಲ್ಲ. ನೀವು ತುಂಬಾ ಸತಿ ಅನ್ಕೊಂಡಿರ್ಬೋದು, ನನ್ನ ವ್ಯಕ್ತಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಏನೋ ಬಂದ್ರೇನೋ, ಆ ಕನೆಕ್ಷನ್ ಆಗೇ ಹೋಯ್ತು ಅಂತ. This is not unexpected. ಇದೆಲ್ಲಾನು ಕೂಡ ಒಂದು ಡಿವೈನ್ ಪ್ಲಾನಿಂಗ್ ಏನೆ. ಸೊ ಯಾವುದು ಡಿವೈನ್ ಪ್ಲಾನಿಂಗ್ ಇಲ್ಲದೆ ನಿಮ್ಮ ಜೀವನದಲ್ಲಿ ಏನೂ ನಡೆಯಕ್ ಸಾಧ್ಯ ಇಲ್ಲ. ಸೊ ಇದನ್ನು ಕೂಡ ಒಂದು ಪ್ಲಾನಿಂಗ್ ಅಲ್ಲೇ ನಡೆದಿರುವಂತ ಕನೆಕ್ಷನ್. ಸೊ ಈ ಒಂದು ವ್ಯಕ್ತಿನ ನಿಮ್ಮ ನೀವು ಅವ್ರನ್ನ ನೋಡ್ಬೇಕಾಗಿತ್ತ, ಒಂದ್ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಬರ್ಬೇಕಾಗಿತ್ತು, ಇಷ್ಟು ದಿನಗಳ ಕಾಲ ಸಪರೇಷನ್ ಇರ್ಬೇಕಾಗಿತ್ತು, ಮತ್ತೆ ಅವ್ರ ಜೊತೆಗೆ ರಿಕನ್ಸಿಲೇಷನ್ ಆಗ್ಬೇಕಾಗಿತ್ತು, ಇದೆಲ್ಲನೂ ಕೂಡ ಅದ್ರ ಪ್ರಕಾರವಾಗಿ ನಡೀತಾ ಇದೆ. ಸೊ ಹಾಗಾಗಿನೇ ಈ ಒಂದು ವ್ಯಕ್ತಿ ಬಗ್ಗೆ ನೀವು ಎಷ್ಟೇ ಯೋಚನೆ ಮಾಡೋ ಮರೆಯೋಕೆ ಟ್ರೈ ಮಾಡಿದ್ರು ಅವರ ಈ ನೆನಪುಗಳಲ್ಲಿ ನೀವು ಯಾಕೆ ಇನ್ನೂ ಇದ್ದೀರಾ ಅಂತಂದ್ರೆ, because you already you are in a destined partner. So ಇವರು ನಿಮ್ಮ ಡೆಸ್ಟಿನೇಷನ್ ಪಾರ್ಟ್ನರ್. ಸೊ ಹಾಗಾಗಿ this person is coming back to ನಿಮ್ಮ ವಿಧಿ ಇವ್ರನ್ನ ಯಾವಾಗ್ಲೂ ನಿಮ್ಮ ಹತ್ರ ಕಳಿಸ್ತಾನೆ ಇದ್ದಾರೆ, ನೀವು ತಳ್ತಾನೆ ಇದ್ರೆ ಕಳಿಸ್ತಾನೆ ಇದ್ದಾರೆ ಅಂತ ಅಂದ್ರೆ this is the message. So ಇದು ನನಗೆ ಕೇಳಿ ಬರ್ತಾ ಇದೆ. So reconciliation in next six months ಒಳಗಡೆ ರಿಕನ್ಸಿಲೇಷನ್ ಆಗುತ್ತೆ ಅಂತ ಹೇಳ್ಬೋದು. ವೆರಿ ಸೂನ್. ಇಲ್ಲಿ ತುಂಬಾ ಜನಕ್ಕೆ ತ್ರೀ ಮಂತ್ಸ್ ಅಲ್ಲಿ ಆಗ್ಬೋದು, ಟೂ ಮಂತ್ಸ್ ಅಲ್ಲಿ ಆಗ್ಬೋದು, within the next fifteen days ಅಲ್ಲಿ ಆಗ್ಬೋದು, ಈ ರೀತಿ ನಂಗೆ ಕಾಣಿಸ್ತಾ ಇದೆ. ಸೊ ಯಾರೇ ಆಗಿರ್ಲಿ ನಿಮ್ಮ ಪಾರ್ಟ್ನರ್ ಆದಷ್ಟು ಬೇಗ ನಿಮ್ಮ ಪ್ರೀತಿಗೋಸ್ಕರ ಅವರು ನಿಮ್ಮ ಹತ್ರ ಬರ್ಲಿ ಅಂತ ಕೇಳ್ಕೊಳ್ತಾ, God bless you, God bless you guys.